ಸೊ ಬರ್ರಿ, ಆಲ್ಮೋಸ್ಟ್ ಭಾಳ ದಿನ ಆಯ್ತು ಹೆಲ್ಮೆಟ್ ಹಾಕೊಂಡು. ಈಗ ಇಲ್ಲಿಂದ ನಮ್ಮ ಕೆಲಸ ಸ್ಟಾರ್ಟ್ ನಡ್ಸೋದು. ಯವ್ವ, ಅಂತಿಂತೂ ತರಬುದೇವು ಗಾಡಿ. ಈ ಹೆಲ್ಮೆಟ್ ಐತಿ ಫಸ್ಟಿಗೆ ನಾವು ಸಾಕೇ ಅದ ನೋಡ್ರಿ. ಗಾಡಿ ಎಲ್ಲ ತೆಂಗ ಅದ ಅವ್ನು ಕೆಸರಾಗಿ ಹೊಡೆದು ಹೊಡೆದು. ಇನ್ನೇನು ಇಂಥ ಹೈವೇ ಕೊಂಟಿವತ್ತಂತ ಚಂದ ಹೊಂಟದ ಗಾಡಿ. ಸೊ ಈ ನೀರು ಖಾಲಿ ಏನು ಆಗ್ಲಿಕ್ಕಿಲ್ಲ. ಸೊ ಮಸ್ತ್ ವ್ಯೂ ಪಾಯಿಂಟಿಗೆ ಬಂದು ಕುಂತೀವಿ. ಆಯ್ತು, ಈಗ ಮತ್ತೆ ಕೊಡೋದಿಲ್ಲ ಇವಾಗ, ಕುಂತ್ರೆ ಲೇಟ್ ಆಗತ್ತಾ, ಹಂಗೆ ಹೋಗಬೇಕು. ಬರ್ರಿ ಹೋಗಮ್.
ಹೆಲ್ಮೆಟ್ ಹಾಕೊಂಡು
ಸೊ ಆಲ್ಮೋಸ್ಟ್ ಹೆಲ್ಮೆಟ್ ಹಾಕೊಂಡು ತಿರ್ಗಾಡ್ರಿ, ಹೋಗತ್ತೆ ಗಾಡಿ ಮೇಲೆ ಹೋಗ್ತೀವಿ. ಬಿದ್ರು ಸಾಯಲ್ಲ.
ಮೊನ್ನೆ ಪವನ್ ಬರೋದು ಹಂಗಾಯ್ತು, ಹಂಗಾತ ನಿಮ್ದು.
ಹ್ಞೂ
ಮೊನ್ನೆ ಪುರ ಪವನ್ ಬರೋದು ಆಕ್ಸಿಡೆಂಟ್ ಹಂಗಾಯ್ತು, ಹಂಗೆ ನಿಮ್ದು ಆತದ. ಹೆಲ್ಮೆಟ್
ಆಗಲ್ಲ, ಆಕ್ಸಿಡೆಂಟ್ ಏನು ಆಗಲ್ಲ, ಬಟ್ ಸೇಫ್ಟಿ ಇರಬೇಕು.
ನಮ್ಮ ಸೇಫ್ಟಿ ನಾವ್ ಇರ್ಬೇಕು.
ಸೊ ಅಂದ್ರು ನಾ ಅಂತ ಹೇಳ್ತೀನಿ, ಗ್ಯಾರಂಟಿ ವಿಡಿಯೋ ತಕ ವಿಡಿಯೋ ಮಾಡೋದಾಗ ಅಷ್ಟೇ ಹಾಕೋತೀನಿ ಹೆಲ್ಮೆಟ. ಹ್ಞೂ ಇವಾಗ ಎರಡು ನೂರು ಕಿಲೋಮೀಟ್ರ್ ಬಂದಂಗೆ ಆಯ್ತು. ಅಂದ್ರೆ ನಾಲ್ಕು ಗಂಟೆ ಆಯ್ತು, ಐದುವರೆಗೆ ಬಿಟ್ಟಿವಿ, ಇವಾಗ ಒಂಬತ್ತುವರೆ ಆಗ್ಯದ. ಎರಡು ನೂರು ಕಿಲೋಮೀಟ್ರ, ಇನ್ನೊಂದು ಐದು ಕಿಲೋಮೀಟ್ರ್ ಅಷ್ಟೇ ಅಂಜನಾದ್ರಿ. ಇಲ್ಲಿ ಅಂಜನಾದ್ರಿ ಅದ. ನಾಲ್ಕು ಗಂಟೆದಾಗ ಎರಡು ನೂರು ಕಿಲೋಮೀಟ್ರ್ ಅಂದ್ರೆ ಒಂದು ತಾಸೆ ಐವತ್ತೈದು ಕಿಲೋಮೀಟ್ರ್ ಕೂತಂಗಾಯ್ತು. ಬಟ್ ಏನೋ ನಷ್ಟ ಮಾಡೀವಿ, ಅಲ್ಲಿ ಇಲ್ಲಿ ತರ್ಬೀವಿ. ಸೊ ಎಮ್ ಟಿ ಎಸ್ ಬಂದೀವಿ. ವಾಸಲ ಬಂದಾಗ ಇದ್ರ ಮೇಲೆ ಬಂದಿದ್ದೇವೆ ನಾವು, ಸ್ಪೆಂಡ್ರ್, ನಮ್ಮ ಲಾರ್ಡ್ ಸ್ಪೆಂಡ್ರ್. ನಮ್ಮ ಸೂರ್ಯಮಾಮ ಅಂತೂ ಫುಲ್ ರೊಚ್ಚಿಗೆದ್ದ ನಿನ್ನ. ಇನ್ನು ಮುಂದೆ ಬಿಸಿಲು ಸ್ಟಾರ್ಟ್ ಆಗತ್ತಾ, ಇವ ಇನ್ನೊಂದು ಅರ್ಧ ಗಂಟೆದಾಗ ಅಲ್ಲಿಗೆ ಹೋದ್ರ ಪಾಡ, ಇಲ್ಲ ಅಂದ್ರೆ ಬಿಸಿಲಾಗ ಆಗತ್ತ. ಅಂದ್ರೂ ನಾವು ಅಂಜನಾದ್ರಿ ಬೆಟ್ಟ ಅಂದ್ರೆ ಬಿಸಿಲಾಗ ಎಪ್ತೀವಿ, ಇವಾಗೇನು ನೆರಳಿರಲ್ಲ. ಇಂಥ ಬಿಸಿಲಿನಾಗ ಎನರ್ಜಿ ಡ್ರಿಂಕ್ ಅಂತ ನಮಗೆ ಪ್ರೆಡಿಕ್ಟರ್ ಅದ. ಆ ಪ್ರೆಡಿಕ್ಟರ್ ಹೆಸರಿಟ್ರೆ ಅದಕ್ಕೆ ನಾವು ಟೈಗರ್ ಅಂತೀವಿ. ಸೊ ಆಲ್ಮೋಸ್ಟ್ ಆಲ್ ಜನ ಎಲ್ಲ ಜನ ಟೈಗರ್ ಅಂತಾರೆ ಅದಕ್ಕೆ. ತೋ ಹಾಂ ಸೊ ನೋಡ್ತಿರ್ಬೋದು ಹೆಂಗದಪ್ಪ ವ್ಯೂ ಅಂದ್ರ. ಸೊ ಮಸ್ತ್ ಗುಡ್ಡ, ಆ ಕಡೆ ಈ ಕಡೆ ಗುಡ್ಡ, ನಡಬರ್ಕ್ ದಾರಿ, ಈ ಕಡೆ ನಾವು ಗಾಡಿ ಮೇಲ. So just chill and enjoy this moment because death is unexpected. I know English but I can't. So ಇವಾಗ ಇಲ್ಲಿ ಬಂದು ಎಲ್ಲ ಗಾಡಿ ಗಿಡಿ ಪಾರ್ಕ್ ಮಾಡಿ ಜಳಕ ಮಾಡೋ ಫಸ್ಟ್ ಈಗ. ಜೋ ಬಾ, ಬೇಗ ಬೇಗ ಬಾ ಮಚ್ಚ. ಇವಾಗ ಇಲ್ಲಿ ಶೌಚಾಲಯ ಮತ್ತು ಜಳಕ ಮಾಡುವ ನೀರಿಗಾಗಿ ನಾವು ಹೋಗಬೇಕು. ಕುಡಿಯೋ ನೀರು ಇಪ್ಪತ್ತು ಲೀಟರ್ಗೆ ಐದು ರೂಪಾಯಿ. ಸೊ ಮಟೋಣ ಮಧ್ಯಾಹ್ನದ ಇಲ್ಲಿ ಹೊರಗೆ ಜಳಕ ಮಾಡ್ಬೇಕು ನಾವು.
ರೇ ನಮ್ಮ ಚಾವಲ ಕಳಿತಾರ.
ಪಟ್ನೆ ನೀರು ಎಷ್ಟು ನೋಡಿ ಜಳಕ ಮಾಡು. ಹಾ, ನಾವು ಅದೆಲ್ಲ ಇಲ್ಲಿಗೆ ಬರೋ ಮಟ್ಟಿಗೆ ಬೇಸ್ ಐದು ಐದು ತಾಸು ಅದು ಬಂದೇವು ಇಲ್ಲಿಗೆ ಬರ ಬರ್ಲಕ್ಕ ಐದು ತಾಸು. ಇದುಗಳೆಲ್ಲ ಹೊರಗೆ ತೆಗೆದು ಇವಾಗ ಅಲ್ಲಿ ಮೇಲೆ ಹೆಬ್ಬತ್ತಿಗೆ ವಿಡಿಯೋ ಮಾಡಕ್ಕೆ ಮೈಕ್ ಎರಡು ತೊಗೊಂಡೆವು. ಸೊ ನೆಕ್ಸ್ಟ್ ರೈಡ್ ಅವನು ಅವನು ಇಕ್ಕು ಹಣಿಗೆ ತಂದು ಹಣಿಗೆ ಒಂದು ಬಿಟ್ಟು ಎಲ್ಲ ತಂದೀವಿ, ಹಣಿಗೆ ಒಂದು ತಂದಿಲ್ಲ. ಈ ಕೂದಲ ಇದ್ರೆ ನಮ್ಮ ಕೂದಲ ನಮಗೆ ಹಂಚಿಕೊಂಟದ. ಫೈನಲಿ ಅಂತಂತ ಹಬ್ಲ ಸ್ಟಾರ್ಟ್ ಮಾಡ್ದೇವೆ ಇವಾಗ. ಅಂಜನಾದ್ರಿ ಬೆಟ್ಟ, ಶ್ರೀ ಹನುಮಾನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೊ ನೋಡ್ರಿ, ಆ ಸಣ್ಣ ಹುಡುಗಿ ಅಂತ ದೊಡ್ಡ ಬೆಟ್ಟ ಹೆಬ್ಬಿಕೆ ಇಳಿದು ಬಂದ. ಸೊ ನಮ್ಗಿಂತ ದೊಡ್ಡ ದೊಡ್ಡವರು ಹೆಬ್ಬಕ್ಕಾಗಲ್ಲ, ಬಂದಿಕೆ ಇಲ್ಲಿ ಕುಂತ್ ಬಿಡ್ತಾರ. ಬಟ್ ಹೆಬ್ಬಬೇಕು, ಜೈ ಶ್ರೀರಾಮ್ ಅಂದ್ರೆ ತಾಕತ್ ಬರ್ತಾನ ನಮ್ಗೆ. So energy. ಇವತ್ತು ಅದ್ರಾಗಿಟ್ಟು ಶನಿವಾರ ಅಂಜನಾದ್ರಿ ಹನುಮಂತನ ಟೆಂಪಲ್ದಾಗ ಅಂತ ಭಾಳ ಜನ ಇರ್ತಾರ ಭಕ್ತರು. ಹೆಬ್ರಿ ಹೆಬ್ರಿ ಹಬ್ಬು ಹಬ್ಬು. ಮತ್ತೆ ನೂರ ಅರವತ್ತೇಳು ಕಿಲೋ ಏನೋ ನೂರ ಅರವತ್ತೇಳು ಕಿಲೋಮೀಟರ್ ಅಂತ. ಏ ಬಾ ಬಾ, ನೀ ಕುಂದ್ರಬಾರ್ದ ಕುಂದ್ರಬಾರ್ದು, ಹೆಬ್ತಾ ಇರ್ಬೇಕು ಹಂಗೆ. ಸೊ ನಾ ಈಗ ನೂರ ಎಪ್ಪತ್ತು ಮೆಟ್ಲೆ ಹದ್ದಂಗೆ ಅದ, ನೂರ ಎಪ್ಪತ್ತು ಪೆಂಟುಡಿಗೆ ಇವಾಗ ನಮ್ಗಳತನ. ಬಾ, ಎನರ್ಜಿ ಯಾಕೆ ಮುಗಿತೇನು? ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಚಿಕ್ಸ್ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದು, ಮನುಷ್ಯರಿಗೆ ಬ್ಯಾನ್ ಮಾಡ್ಬೇಕು. ಜೈ ಆರ್ ಸಿ ಬಿ. ಇವತ್ತು ಗೆತ್ತಾಣ ಮ್ಯಾಚ್. ಜೈ ಜೈ ಆರ್ ಜೈ ಆರ್ ಸಿ ಬಿ ಪ್ಲೇಸ್ ನೋಡಕ್. ಸೊ ಅಲ್ಲಿ ಕಾಣತ್ತಲ್ಲ ಕೆಳಗಿಂದ, ಅಲ್ಲಿಂದ ಹಿಂಗ್ ಬಂದು ಎಲ್ಲ ಜನ ಇಳಿಲತ್ತ ನೋಡು. ಎಂತಿಂತಲೈಸ್ ಇಂತಿಂತಲೈಸ್ ಹೋಗಿ ನೀರ್ ಬೇಕ, ಕಪ್ ಬಂದ್ರೆ ಏನ್ ಬೇಕಾದ್ರೆ ಮಾಡ್ತೀವಣ್ಣ ನಾವು. ಕೆಳಗಡೆ ಆದ್ಮೇಲೆ ಅಣ್ಣ. ಇಲ್ಲ ಅಣ್ಣ, ಕಪ್ ನಮ್ದೆ, ಕಪ್ ಕಪ್ ನಮ್ದೆ ಅಣ್ಣ, ಕಪ್ ನಮ್ದೆ. ಹಾ, ಪಾಳ್ಯಾಕ್ ನಿಂತೀವಿ ಇನ್ನು. ಹಾ ಓಯ್, ಕೆಳಗ್ ನೀರ್ ಹಾಕ್ಯಾರ ಪಜ್ಜು, ಕೆಳಗ್ ನೀರ್ ಹಾಕ್ಯಾರ ಏನಾದ್ರು. ಓ ಮೈ ಗಾಡ್,
ಅಯ್ಯಪ್ಪ, ಏನಾಗ್ಯದ ಪಾಪ?
ಓಯ್. ಸೊ ಓಯ್, ಇವತ್ತ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದಕ್ಕೆ ನಮ್ಮ ಆರ್ ಸಿ ಬಿ ಗೆದಿಬೇಕು, ಅದೊಂದೇ ನಮ್ಗೆ ಕೇಳ್ಕೋದು. ಈ ಸಲ ಕಪ್ ನಮ್ದೇ. ಜೈ ಶ್ರೀರಾಮ್. ತಗ್ಲಿಕತ್ರ ನಾವು ರಾಡ್ ಹೋಗಿ ನಿಂದಿರ್ತೀವಿ. ಈ ಆಂಜನೇಯನ ಬೆಟ್ಟ ಮೇಲಿಂದು ಆಲ್ಮೋಸ್ಟ್ ವಿಜಯನಗರ ಸಾಮ್ರಾಜ್ಯದ ವಿಠ್ಠಲ್ ದೇವಸ್ಥಾನನೂ ಕಾಣತದ, ತೋರಿಸ್ ನೋಡ್ರಿ. ಇಲ್ಲಿ ಜೂಮ್ ಹಾಕಿದ್ರೆ ಕಾಣುತ್ತೆ ನಿಮ್ಗೆ. ಹಾ, ಇದ್ರ ಮ್ಯಾಲ ನಿತ್ರ ಆಲ್ಮೋಸ್ಟ್ ಅಲ್ಲಿ ತನಕ ಕಾಣುತ್ತ, ಬಟ್ ಅಲ್ಲಿಗೆ ಹೋಗ್ಬೇಕಂತ ದೂರ ಆಗುತ್ತೆ. ಬಿಸಿಲಂತ್ರು ಅಟ್ಟಿದ್ರು ಗಾಳಿ ಅಂತ್ರ ತಣ್ಣಗೆ ಹೊಂಟದ, ಬಟ್ ಕಾಲಂತ್ರ ಸುಡಾಕತ್ತವ, ಏನೋ ಮಾಡಕ್ ಬರ್ಲಿ. ಇವಾಗ ಮ್ಯಾಲಂತ್ರ ಚಪ್ಪಲ ಕೊಂಡು ಹೋಗಕ್ ಬರಲ್ಲ, ಹಂಗಾಗಿ ಎಷ್ಟೇ ತಿರ್ಗಾಡ್ಬೇಕು ಅಂದ್ರು ಗಾಳಿ ಮಾತ್ರ ತಣ್ಣ ಹೊಂಟದ. ಸೊ ಇಂತಲ್ಲಿ ನೋಡಿ ಮಾಡಿ ತಿರ್ಗಾಡ್ಬೇಕು, ಒಂದೇ ಬಿದ್ರೆ ಒಳಗೆ.
ಸೊ ಜಸ್ಟ್ ಮಿಸ್. ಇದನ್ನು ಒಳಗೆ ಹೋಗಿ, ಇಲ್ಲಿ ಒಳಗೆ ಹೋಯ್ತ ಸಿಗ್ತಿಲ್ಲಪ್ಪ ಬಜ್ಜಿ ಇದು.
ಸಿಗ್ತಿಲ್ಲ, ದೊಡ್ಡ ಕಲ್ಲ ಇದು.
ಹಾ, ಅಲ್ಲಿ ಒಳಗೆ ಹೋದ್ರೆ ಏನು ಮಾಡಕ್ ಸಿಗ್ತಿಲ್ಲ.
ದೊಡ್ಡ ಕಲ್ಲ ಸಿಗ್ತಿಲ್ಲ.
ಇನ್ನ ಪಾಡ್ ಅಲ್ಲೇ ಸಿ ಅಲ್ಲೇ ಇದು ನಾವು. ಸೊ ಇನ್ನೂ ಲಕ್ ಪಾಡಿನ ಇದು ಮೈಕ್ ಮಾನೇನ ತರಿಸಿ ಹೊಸ ಮೈಕೆ ಕೆಲಸ ಆಗತ್ತಿತ್ತು. ಸೊ ಇಲ್ಲೇ ನೀರು ಕುಡಿಯೋದು, ನೀರು ನೀರಿನ ವ್ಯವಸ್ಥೆ ಮಸ್ತ್ ಅದ. ಸೊ ಇಷ್ಟು ಬಿಸಿಲು ಅದಂದ್ರು ಎಲ್ಲ ಆಲ್ಮೋಸ್ಟ್ ಎಲ್ಲ ಭಕ್ತರು ಬರ್ತಾರ ಅನ್ನೆಲ್ಲ ತಿಳ್ಕೊರಿ ನಮ್ಮ ಆಂಜನೇಯ ಅಂದ್ರ. ಸೊ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೆಬ್ಬತ್ತಿಗಿದ್ದಿದ್ದು ಮೋತಿ ಕೆಳ ಎಳತಿ ಇಲ್ಲ. ಓ, ನಮ್ಮ ನಮ್ಮ ಪಾದರಕ್ಷೆ ಹೆಬ್ಬತ್ತಿ ಹೆಂಗಿತ್ತು, ಇಳತಿ ಹೆಂಗದ? ಸೇಮ್ ಅದ. ಹಾ, ಫಸ್ಟಿಗೆ ಫೋನ್ ಪೇ ಮಾಡಿ ಬಾ.
ಫೋನ್ ಪೇ ಮಾಡಿ.
ಹ್ಮ್, ಎಲ್ಲ ಫೋನ್ ಪೇ ಆನ್ಲೈನ್ ಪೇನೆ ಆಲ್ಮೋಸ್ಟ್. ಆರೆಂಜ್ ಕೈ ಹಾಕೋ ಬ್ಯಾಂಡ ಎರಡು ತೊಗೊಂಬಂದ್ವಿ. ಹ್ಮ್ ನಡಿ ಮೊದಲು ಹೊಸ ಹೊಸ ಊಟ ಮೇಡಮ್. ಎಲ್ಲ ಗಾಡಿ ಗಿಡಿ ಹಚ್ಚಿರ್ತಾರೆ, ಹೆಣ್ಲಾಕಿರ್ತಾವ, ಹೆಣ್ಲಾಕದ.
ಬಿಡಿ ಮಲಗಿರು
ಹೋಗಿ ಹೋಗಿ
ಪೊಲೀಸ್ ಬಡ್ಕೊಂಡು ಹೊಯ್ಕೋತಾರ ಅವರು.
ಬಿಟ್ರೆ ಕೇಳ ನಾವು. ಅವಾಗ ಗಾಡಿ ಒಳಗೆ ಹಚ್ಚಿವಿ ನೆರಳಿಗೆ ಪೂರಾ ಸೀಟ್ ಇರೋದು ಇಟ್ಟದ. ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಹಾರಿದ್ರೆ ಕಲಸೆ ನಾವು ಬಿದ್ದು ಅದನ್ನು ಸ್ಟಂಟ್ ಗಿನ್ ಮಾಡಕ್ ಹೋದ್ರೆ ಕಲಸೆ ದೊಡ್ಡ ಸ್ಟಂಟ್ ಅದು. ಸೊ ಮತ್ತೆ ಸಿಗೋ ಅಂಜನಾದ್ರಿ ಬೆಟ್ಟ ಆಂಜನೇಯ ಸ್ವಾಮಿ. ಜೈ ಶ್ರೀರಾಮ್. ಅಷ್ಟು ಈ ಸೈಡ್ ಈ ಸೈಡ್ ಅಲ್ಲ, ರೈಟ್ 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 ರೈಟು ಈ ಸೈಡ್
ಏನ್ ಮಾಡ್ತಾರ?
ಹಾಂ ಆಯ್ತು, ಗಾಡಿಗೆ ಹೀಟ್ ತೆಗಿಸಲ್ಲ ತರಬಸ್ಕೆ ಏನಾರ ತಿನ್ನಕ್ಕೆ ಹೋಗ್ಬೇಕು. ಹಂಗಾಗಿ ನಾವು ಸೈಡ್ ಹಾಕಿವಿ ಗಾಡಿ. ಇದನ್ನ ಹೊಡೆದೆವು ಗಾಡಿ.